Hello everyone, welcome back to my YouTube channel, welcome to new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಆಗೋದಕ್ಕೆ ಆಗ್ತಾ ಇಲ್ಲ ನನಗೆ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಬೆಳಕಿನ ಹಬ್ಬದ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಎಲ್ರಿಗೂ ಈ ದೀಪಾವಳಿ ಹೊಸ ಬೆಳಕನ್ನ ತಂದ್ಕೊಡ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥಿಸ್ಕೊಳ್ತೀನಿ. ಆ್ಯಂಡ್ ನಮ್ಮ ಮನೇಲಿ ಏನು ಜೋರಾಗಿ ಏನು ಮಾಡಲ್ಲ, ನಾವು ಆಯುಧ ಪೂಜೆಲೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಲ್ಲ, ಸೊ ಸಿಂಪಲ್ಲಾಗಿ ಪೂಜೆ ಅಷ್ಟೇ ನಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳೋದು. ಆ್ಯಂಡ್ <clears throat> ಇವತ್ತು ಮಾಮೂಲಿ ಮನೇಲಿ ಪೂಜೆ ಮಾಡ್ಕೊಳ್ತೀನಿ, ಅಂಗಡೀಲಿ ಪೂಜೆ ಮಾಡ್ಕೊಳ್ತೀವಿ ಸಿಂಪಲ್ಲಾಗೇ. ಯಾಕೆಂದರೆ ಜೋರಾಗಿ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ, ಆಯುಧ ಪೂಜೆಲೆಲ್ಲ ಗ್ರ್ಯಾಂಡಾಗೆ ಮಾಡ್ಕೊಂಡಿದ್ವಲ್ಲ, ಸೊ ಈ ಹಬ್ಬದಲ್ಲಿ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ಅಥವಾ ನಾರ್ಮಲ್ ಪೂಜೆ ಅಂತೂ ಮಾಡಲೇಬೇಕಲ್ವ ಹಬ್ಬ ಅನ್ನೋ ಇದಕ್ಕಾದರೂ. ಸೊ ಹಾಗಾಗಿ ನಾರ್ಮಲ್ ಪೂಜೆ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇವತ್ತೇ ನಾನು ಬ್ಯಾಂಗ್ಳೂರ್ ಕೂಡ ಹೊರಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಅಮ್ಮ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ. ಯಾಕೆ ಅಂದರೆ ನಾಳೆ ಅಂದರೆ ಇವತ್ತಿಂದ ಅಮಾವಾಸ್ಯೆ ಸ್ಟಾರ್ಟ್ ಆಗಿ ನಾಳೆ ಎಂಡ್ ಆಗುತ್ತೆ. ಆದರೆ ನಾಳೆನೇ ಆಫೀಸಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಸೊ ನಮ್ಮದ್ರಲ್ಲಿ ಆಯುಧ ಪೂಜೆ ದೀಪಾವಳಿಲಿ ಲಾಸ್ಟ್ ಟೈಮ್ ಹೇಳಿದ್ದೆ, ದೀಪಾವಳಿ ಹಬ್ಬದಲ್ಲೂ ನಾವು ಪೂಜೆ ಮಾಡ್ತೀವಿ ಅಂತ. ಸೊ ಹಾಗಾಗಿ ಆಫೀಸಿಗೆ ಹೋಗಬೇಕು. ಹಾಗಾಗಿ ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗ್ಬಿಡೋಣ ಅಂತ ಹೋಗ್ತಿದ್ದೀನಿ. ನಾಳೆ ಮಾರ್ನಿಂಗ್ ಮಾಡ್ತಾರಾ ಈವ್ನಿಂಗ್ ಮಾಡ್ತಾರಾ ನನಗೂ ಕನ್ಫರ್ಮ್ ಮಾಡಿಲ್ಲ. ಸೊ ಹಾಗಾಗಿ ಇವತ್ತೇ ಬ್ಯಾಂಗ್ಳೂರ್ಗೆ ಹೊಟ್ಟೋಗ್ಬಿಟ್ರೆ ಅವ್ರು ಮಾರ್ನಿಂಗ್ ಕರೆದ್ರೆ ಮಾರ್ನಿಂಗ್ ಹೋಗೋಣ, ಇಲ್ಲ ಈವ್ನಿಂಗ್ ಅಂದರೆ ಈವ್ನಿಂಗ್ ಹೋಗೋಣ ಅಂತ ಸೊ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಯಾಕೆಂದರೆ ಸಡನ್ನಾಗಿ ಫಿಕ್ಸ್ ಆದರೆ ಇಲ್ಲಿಂದ ಅಂತೂ ಹೋಗೋದಕ್ಕಾಗಲ್ಲ, ಯಾಕೆಂದರೆ ಪಾಪುನ ಕಂಫರ್ಟಬಲ್ ಇರಲ್ಲ ಅವನು. ಸೊ ಹಾಗಾಗಿ ಇವತ್ತೇ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತೇ ಹಬ್ಬ ಮನೇಲಿ ಮಾಮೂಲಿ ಸಿಂಪಲ್ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತಿಂದು ಎಷ್ಟು ಸಾಧ್ಯ ಆಗುತ್ತೋ, ಲೆಂತ್ ವೀಡಿಯೋ ಆಗುತ್ತೋ ಇಲ್ಲ ಶಾರ್ಟ್ ವೀಡಿಯೋ ಆಗುತ್ತೋ ಗೊತ್ತಿಲ್ಲ. ಸೊ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೂ ಪಾಪಕ್ಕೂ ಕೂಡ ಹುಷಾರಾಗಿಲ್ಲ. ಅಂದರೆ ಅಲ್ಲಿಂದ ಬಂದಾಗ ಹುಷಾರು ಮಾಡ್ಕೊಂಡೆ ಕರ್ಕೊಂಡ್ಬಂದೆ, ಮತ್ತೆ ಇಲ್ಲಿಗೆ ಬಂದಮೇಲೆ ಮತ್ತೆ ಹುಷಾರು ತಪ್ಪಿದ್ದಾನೆ. ನಾರ್ಮಲ್ ಕಫ ಹಾಗೆ ಇದೆ, ಕೆಮ್ಮು ಬರ್ತಾನೆ ಇದೆ. ಸೊ ಹಾಗಾಗಿ ನನಗೂ ಸ್ವಲ್ಪ ಇನ್ನೂ ಕಫ ಹೋಗಿಲ್ಲ, ಕೋಲ್ಡೆಲ್ಲ ಕಮ್ಮಿ ಆಗಿದೆ, ಜ್ವರ ಏನೂ ಇಲ್ಲ. ಸೊ ಕಫ ಸ್ವಲ್ಪ ಹಾಗೆ ಇದೆ, ಅಂದರೆ ಡ್ರೈ ಕಾಫ್ ಥರ ಆಗಿಬಿಟ್ಟಿದೆ. ಸೊ ಟಾನಿಕ್ ಎಲ್ಲ ತೊಗೊಳ್ತಾ ಇದ್ದೀನಿ, ಮೆಡಿಸಿನ್ಸ್ ಎಲ್ಲ. ನೋಡೋಣ ಯಾವಾಗ ಕ್ಯೂರ್ ಆಗುತ್ತೆ. ಸೊ ಈ ವೆದರ್ಗಂತೂ ಬೇಗ ಕ್ಯೂರ್ ಆಗಲ್ಲ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಬೇಗ ಕ್ಯೂರ್ ಆಗ್ತಾ ಇಲ್ಲ, ಅದೊಂದು ಬೇಜಾರಾಗಿದೆ. ಆ್ಯಂಡ್ ಇವಾಗ ಬೇಗ ಬೇಗ ಪೂಜೆ ಮಾಡ್ಕೋಬೇಕು, ಟೈಮ್ ಆಗಿಬಿಟ್ಟಿದೆ, ಒಂಬತ್ತು ಗಂಟೆ ಆಗಿದೆ ಆಲ್ರೆಡಿ. ಶಾಪಿಗೆ ಬೇರೆ ಹೋಗಬೇಕು. ಸೊ ಹಾಗಾಗಿ ಹೊರಡೋಣ ಅಂತ. ಸೊ ದೇವ್ರ ಮೇಲೆ ಕ್ಲೀನಿಂಗ್ ಏನಿಲ್ಲ, ಲಾಸ್ಟ್ ವೀಕಲ್ಲಿ ಊರಬ್ಬ ಮಾಡಿದಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಸೊ ಸಿಂಪಲ್ಲಾಗಿ ಇವಾಗ ಹೂವು ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಲೆಂತಿ ಆಗುತ್ತೋ ಶಾರ್ಟ್ ವೀಡಿಯೋ ಆಗುತ್ತೋ ಗೊತ್ತಿಲ್ಲ, ಪ್ಲೀಸ್ ಯಾವುದೇ ವೀಡಿಯೋಸ್ ಹಾಕೋದು ಸಪೋರ್ಟ್ ಮಾಡಿ ಆಯಿತಾ. ಎಷ್ಟು ಸಾಧ್ಯ ಆಗುತ್ತೋ ನಾವೇನು ಮಾಡ್ತೀವಿ ದಿನಚರಿಗಳನ್ನ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಅಲ್ವಾ. ಸೊ ಹಾಗಾಗಿ <clears throat> ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಟೈಮ್ ಆಗಿದೆ, ಲೇಟ್ ಮಾಡೋದು ಬೇಡ, ಓಕೆನಾ?
ಸೊ ಇವಾಗ ತಿಂಡಿಗೆ ಅಂತ ಹುಳ್ಳಿಕಾಳು ಹುಳಿ ಮಾಡಿಬಿಟ್ಟಿದ್ದೀನಿ. ಏಕೆ ಅಂದರೆ ಒಟ್ಟಿಗೆ ಊಟಕ್ಕೂ ಆಗಿಬಿಡ್ಲಿ ಅನ್ನೋ ಕಾರಣಕ್ಕೆ ನಾನು ಮಾರ್ನಿಂಗಲ್ಲೇ ಯಾವಾಗಲೂ ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ. ಏಕೆಂದರೆ ಪಲಾವ್ ಏನಾದರೂ ಮಾಡಿದ್ರೆ ಒಬ್ಬರು ತಿನ್ನಲ್ಲ, ಒಬ್ಬರು ತಿಂತಾರೆ. ಹಾಗಾಗಿ ಸೊ ಹುಳ್ಳಿಕಾಳು ತಂಪು ದೇಹಕ್ಕೆ, ಸೊ ಹಾಗಾಗಿ ಹುಳ್ಳಿಕಾಳು ಹುಳಿನೇ ಮಾಡಿಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಹುರಿದಾಕ್ಬಿಟ್ಟು ಹುಳ್ಳಿಕಾಳು ಹುಳಿ ಮಾಡಿ ಆ್ಯಂಡ್ ರೈಸ್ ಕೂಗ್ಸಿದ್ದೀನಿ. ಊಟ ನಾಷ್ಟ ಇನ್ನೂ ಮಾಡಿಲ್ಲ. ದೇವ್ರ ಪೂಜೆ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ನಾನು ಇನ್ನೂ ರೆಡಿ ಆಗಿಲ್ಲ. ಸೊ ಇವತ್ತು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೆಕೆಗೆ ಸ್ಯಾರಿ ಕಂಫರ್ಟಬಲ್ ಆಗಿರೋಕ್ಕಾಗಲ್ಲ, ಏಕೆಂದರೆ ಮತ್ತೆ ನಾನು ಗಾಡಿ ಡ್ರೈವ್ ಮಾಡಬೇಕು. ಸೊ ಹಾಗಾಗಿ ಸ್ಯಾರಿಲಿ ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗೋದಕ್ಕಾಗಲ್ಲ. ಸೊ ಅದಕ್ಕೆ ಡ್ರೆಸ್ಸೇ ಹಾಕ್ಕೊಬಿಡೋಣ ಅಂತ ಈ ಒಂದು ಗೌನ್ನ ಹಾಕ್ಕೊಂಡಿದ್ದೀನಿ. ಸಾಕು ಸಿಂಪಲ್ಲಾಗಿ. ನಾಳೆ ಸ್ಯಾರಿ ಹಾಕ್ಕೊಳ್ತೀನಿ, ಆಫೀಸಲ್ಲಿ ಪೂಜೆ ಇರುತ್ತಲ್ಲ, ಸೊ ಹಾಗಾಗಿ ಸ್ಯಾರಿ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಪೂಜೆ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೋಬೇಕು ಆ್ಯಂಡ್ ಸ್ವಲ್ಪ ಹೂವು ಇದೆ, ಹೂವು ಎಲ್ಲ ಕಟ್ಕೊಳ್ಬೇಕು. ಹಾಗಾಗಿ ಓಕೆನಾ. ಸ್ವಲ್ಪ ಸಾಮಂತಿಗೆ ಹೂವು ಎಲ್ಲ ಇತ್ತು, ಹಾಗಾಗಿ ಅದು ಸ್ವಲ್ಪ ಕಟ್ಕೊಂಡೆ. ಹಾಗೆ ದಾಸವಾಳ ಹೂವನ್ನು ಜೋರಾಗೆ ಬಿಟ್ಟಿದೆ. ಮನೇಲಿ ಸ್ವಲ್ಪ ಕಿತ್ತಿಟ್ಕೊಂಡಿದ್ದಾರೆ, ಇನ್ನೂ ಸ್ವಲ್ಪ ಹಾಗೆ ಬಿಟ್ಟಿದ್ದಾರೆ. ಇದು ಸ್ವಲ್ಪ ಎಲ್ಲ ಕಿತ್ಕೊಂಡ್ಬಿಡೋಣ ಅಂತ ಕಿತ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಕನಕಾಂಬ್ರ ಹೂವು ಎಲ್ಲ ತುಂಬ ಬಿಟ್ಟಿದೆ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ತೊಗರಿ ಗಿಡ ಹಾಕ್ಬಿಟ್ಟಿದ್ದಾರೆ, ಹಾಗಾಗಿ ಅದು ಮರೆ ಆಗ್ತಾ ಇದೆ ನೆರಳು, ಅದಾದಮೇಲೆ ತೆಗಿಬೇಕು. ಆ್ಯಂಡ್ ಇಲ್ಲಿ ನೋಡಿ ನನ್ನ ರೋಸ್ ಗಿಡ ಯಾವ ರೀತಿಯಾಗಿ ಬಂದಿದೆ ಅಂತ, ತುಂಬ ತುಂಬ ಚೆನ್ನಾಗಿ ಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. Red rose and pink rose pink ಥರ ಸಕ್ಕದಾಗಿ ಬಿಟ್ಟಿದೆ. ನನಗಂತೂ ಇಷ್ಟ ಆಯಿತು. ನಾನು ಫಸ್ಟು ಈ ಗಿಡ ತೊಗೊಂಡಾಗ ಏನು ಅಂದ್ಕೊಂಡೆ ಗೊತ್ತಾ, ಬಿಡಲ್ಲ ಹೂವು ಹಿಂಗೆ ಒಣಗೋಗ್ಬಿಡುತ್ತೆ, ಯಾಕೆಂದರೆ ಕೆಲವ್ರ ಹತ್ರ ಗಿಡ ತೊಗೊಂಡ್ರೆ ಬೇಗ ಬರಲ್ಲ, ಸೊ ಹೂವನೂ ಚೆನ್ನಾಗಿ ಬಿಡಲ್ಲ, ಒಂಥರ ಬಿಟ್ಬಿಡುತ್ತೆ, ಹಾಗಾಗಿ ಭಯ ಇತ್ತು. ಬಟ್ ನೋಡ್ತಾ ಇರ್ಬೋದು ನೀವೇ, ಫಸ್ಟು ನಂದು ಹೂವು ಕಿತ್ಕೊಂಡಾದಮೇಲೆ ಒಂದೇ ಗಿಡದಲ್ಲಿ ನಾಲ್ಕು ನಾಲ್ಕು ಮೊಗ್ಗು ಬಿಟ್ಟಿದೆ, ಅದ್ರಲ್ಲಿ ಎರಡು ಆಲ್ರೆಡಿ ಅರಳ್ತಾ ಇದೆ. ನನಗಂತೂ ಖುಷಿ ಆಗ್ತಾ ಇದೆ. ಸೊ ಇದನ್ನು ಕಿತ್ಕೊಂಡು ಹೋಗ್ತೀನಿ, ಸ್ವಲ್ಪ ಅರಳಿದೆ. ಸೊ ಇದೆರಡು ನಾಳೆ ಮುಡ್ಕೊಳ್ಳೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಹಾಕಿ ಗಿಡದಲ್ಲಿ ಬಿಡ್ತಾ ಇದ್ದೀನಿ, ಕಿತ್ಕೊಳ್ತಾ ಇಲ್ಲ ಇವತ್ತೇನು. ಸೊ ಖುಷಿ ಆಗುತ್ತೆ ಈ ಥರ ಎಲ್ಲ ಹೂವುಗಳೆಲ್ಲ ಬಿಡ್ತಾವಲ್ವ, ನಂಗೆ ಅದೊಂದು ಖುಷಿ ಆಗುತ್ತೆ ನೋಡೋದಕ್ಕೆ. ಸೊ ಮುಡ್ಕೊಳ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ಗಿಡದಲ್ಲಿ ಬಿಟ್ಟಾಗ ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ತಂದು ಹೂವು ಗಿಡ ನೆಟ್ಟಿರ್ತೀವಿ, ಅದರಲ್ಲಿ ಹೂವು ಬಿಟ್ಟಾಗ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಹಾಗಾಗಿ ಅದನ್ನು ಇವತ್ತು ಹೋಗ್ತಾ ಕಿತ್ಕೊಂಡು ಹೋಗ್ತೀನಿ, ನಾಳೆ ಮುಡ್ಕೊಳ್ಳೋದಕ್ಕಾಗುತ್ತೆ. ಸ್ವಲ್ಪ ಇನ್ನೂ ಮೊಗ್ಗು ಥರನೇ ಇದೆ, ನಾಳೆ ಒಂದು ಇವತ್ತೊಂದು ದಿನ ಬಿಟ್ಟರೆ ನಾಳೆ ಫುಲ್ ಅರಳುತ್ತೆ. ಸೊ ಹಾಗಾಗಿ ಇವಾಗ ದೇವ್ರ ಮನೆಗೆ ರೆಡಿ ಮಾಡಬೇಕು, ಆಮೇಲೆ ನಾನು ರೆಡಿಯಾಗಿ ಪೂಜೆ ಮಾಡ್ತೀನಿ. ದೇವ್ರ ಮನೆನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮನೇಲಿ ಸ್ವಲ್ಪ ಸೇ ಸಾಮಂತಿಗೆ ಹೂವು ಇತ್ತು, ಬಿಡುವ ಲಾಸ್ಟ್ ವೀಕ್ ತಂದಿದ್ದೇನೆ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ, ಸೊ ಎಲ್ಲ ಫ್ರೆಶ್ ಆಗಿ ಸ್ವಲ್ಪ ಇತ್ತು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಕಟ್ಬಿಟ್ಟು, ದಾಸವಾಳ ಹೂವು ಜಾಸ್ತಿನೇ ಬಿಟ್ಟಿತ್ತಲ್ಲ, ಸೊ ಅದನ್ನೇ ಮುಡಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಿಷ್ಟು ನಾನು ರೆಡಿ ಮಾಡ್ಕೊಂಡಿರೋದು. ಆ್ಯಂಡ್ ರಾಯರಿಗೆ ತುಳಸಿ ಹಾಕಿದ್ದೀನಿ. ಗುರುವಾರನೇ ಹಾಕಬೇಕು ಅಂತ ಏನಿಲ್ಲ, ನಾನು ಪೂಜೆ ಯಾವಾಗ ಮಾಡಿದ್ರೂ ನಾನು ತುಳಸಿ ಮುಡಿಸೇ ಮಾಡ್ತೀನಿ. ಆ ವಾರಗಳಲ್ಲಿ ಮಂಗಳವಾರ ಶುಕ್ರವಾರ ಎಲ್ಲ ಮಾಡ್ತಾ ಇರ್ತೀವಲ್ಲ, ಸೊ ಏನಾದರೂ ಹಬ್ಬ ಮಾಡಿದ್ರು ಹಬ್ಬದ ದಿನನೂ ಬೇರೆ ವಾರ ಮಾಡಿದ್ರು ಕೂಡ ನಾನು ತುಳಸಿ ಹಾಕಿನೇ ನಾನು ಪೂಜೆ ಮಾಡ್ಕೊಳ್ಳೋದು ರಾಯರಿಗೆ. ಸೊ ಹಾಗಾಗಿ ಮನೆ ಹತ್ರ ನಮಗೇನು ತುಳಸಿ ಜಾಸ್ತಿ ಗಿಡಗಳು ಹಾಕ್ಕೊಂಡಿದ್ದೀವಿ ಇವಾಗ.
ಹಾಗಾಗಿ ಅದನ್ನೇ ತಂದು ಮುಡ್ಸಿದ್ದೀನಿ ಸ್ವಲ್ಪ. ಸೊ ಶಾಪ್ಗೂ ಸ್ವಲ್ಪ ಕಿತ್ಕೊಂಡು ಹೋಗಬೇಕು, ಅಲ್ಲಿಗೂ ಫೋಟೋ ಇಟ್ಟಿದ್ದೀವಲ್ಲ, ಸೊ ಅಲ್ಲೂ ಎಲ್ಲ ಮುಡಿಸಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇದಿಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ವೀಕೆಲ್ಲ ಜಾಸ್ತಿನೇ ಮಾ ಜೋರಾಗೆ ಮಾಡಿದ್ವಲ್ಲ, ಸೊ ಈ ಸರಿ ಸ್ವಲ್ಪ ಸಿಂಪಲ್ಲಾಗಿ ಹೂವು ಎಲ್ಲ ಮುಡಿಸಿ ಸಾಕು ಇಷ್ಟೇ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಾನು ರೆಡಿ ಆಗಿಬಿಟ್ಟು ಬರಬೇಕು, ರೆಡಿ ಆಗಿಬಿಟ್ಟು ಬಂದು ಪೂಜೆ ಮಾಡಬೇಕು. ಸೊ ಕರೆಂಟ್ ಬೇರೆ ತೆಗ್ದುಬಿಟ್ಟಿದ್ದಾರೆ, ಸೊ ಹಿಂಸೆ ಆಗ್ತಿದೆ. ಬೆಳಗ್ಗೆ ಹೋಗಿದ್ದು ಒನ್ ಅವರ್ ಆಯಿತು, ಪವರ್ ಬೇರೆ ಇಲ್ಲ. ಸೊ ನಾನು ಒಬ್ಳಿಗೆ ನೀರು ಕಾದಿತ್ತು, ಈಗ ಅವ್ರ ಅಪ್ಪಂಗೆ ಮತ್ತು ಪಾಪುಗೆ ಸ್ನಾನಕ್ಕೆ ಅದೇನು ಮಾಡೋದು ಗೊತ್ತಾಗ್ತಾ ಇಲ್ಲ, ಬಿಸಿನೀರೇ ಇಲ್ಲ ಇವಾಗ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ, ಈಗ ನಾನು ರೆಡಿಯಾಗಿ ಬರ್ತೀನಿ. ಶಾಪ್ನಲ್ಲಿ ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡೋಕ್ಕೆ ಹೋಗಿಲ್ಲ, ಆಯುಧ ಪೂಜೆಲೆಲ್ಲ ಗ್ರ್ಯಾಂಡಾಗೇ ಮಾಡಿದ್ವಿ. ಸೊ ಹಾಗಾಗಿ ಸುಮ್ಮನೆ ಖರ್ಚಾಗುತ್ತೆ, ಈ ತಿಂಗಳೆಲ್ಲ ಬರೀ ಖರ್ಚೇ ಆಗೋಗ್ತಾ ಇದೆ. ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ, ಮನೇಲೇ ಹೂವು ಎಲ್ಲ ಇತ್ತು, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಕಳಶ ಎಲ್ಲ ಹಾಗೆ ಕೂರಿಸಿದ್ದೆಲ್ಲ ಹಾಗೆ ಇತ್ತು, ಅದಕ್ಕೇನೆ ಹೂವು ಎಲ್ಲ ಮುಡ್ಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಸಾಕು ಸಿಂಪಲಾಗಿ ಇಷ್ಟು ಮಾಡಿಕೊಂಡ್ರೆ. ರಾಯರಿಗೆ ತುಳಸಿ ಹೂವು ಎಲ್ಲ ಹಾಕಿ ದಾಸವಾಳ ಹೂವು ಎಲ್ಲ ಮುಡ್ಸ್ಕೊಂಡು ಜೋರಾಗೆ ಬಿಟ್ಟಿತ್ತು ಹೂವು ಎಲ್ಲ. ಸೊ ಹಾಗಾಗಿ ಸುಮ್ಮನೆ ಯಾಕೆ ಹೊರಗಡೆ ಬಂಡವಾಳ ಹಾಕೋದು ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ನೀಟಾಗಿ ಅಚ್ಚುಕಟ್ಟಾಗಿ ಭಕ್ತಿಯಿಂದ ಪೂಜೆ ಮಾಡ್ಕೊಂಡಿದ್ದೀನಿ. ಸಾಕು ನನಗಷ್ಟೇ, ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ಅಂತಲೇ ಪ್ಲ್ಯಾನಿಂಗ್ ಇದ್ದಿದ್ದು ನಮ್ಮದು. ಏಕೆಂದರೆ ಒಂದೇ ತಿಂಗಳಲ್ಲಿ ಹಬ್ಬ ಬಿದ್ದು ಬಂದಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ. ಸೊ ಇದಿಷ್ಟೇ ಗೈಸ್, ಸಿಂಪಲ್ಲಾಗಿ ಮಾಡ್ಕೊಂಡು ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ. ಸುಮ್ಮನೆ ಬರ್ಡನ್ ಆಗುತ್ತೆ, ಕಮಿಟ್ಮೆಂಟ್ ಇರೋರಂತೂ ಖರ್ಚು ಮಾಡಿದ್ರೆ ಹೆವಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿ ಏನು ಓವರಾಗಿ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಏನು ನಾರ್ಮಲ್ ಪೂಜೆ ಮಾಡ್ತಿದ್ದೆ ನಾನು ಅದನ್ನೇ ಮಾಡ್ಕೊಂಡಿದ್ದೀನಿ, ಅಂಗಡಿಲೂ ಕೂಡ ಮನೇಲೂ ಕೂಡ. ಸೊ ಹೂವು ಎಲ್ಲ ಮನೆ ಹತ್ರನೇ ಸಿಗೋದ್ರಿಂದ ಈ ಹಬ್ಬದ ರೇಟಲ್ಲಿ ಹೂದ ರೇಟ್ ನೀವು ಗೊತ್ತಿರಬೇಕು ಎಷ್ಟು ರೇಟ್ ಜಾಸ್ತಿ ಆಗಿರುತ್ತೆ ಅಂತ. ಸೊ ಜಾಸ್ತಿ ಬೀಳದೆ ಖರ್ಚು ನಮಗೆ ಹೂವು ಆಯುಧ ಪೂಜೆಲೇ ಜಾಸ್ತಿ ನಮಗೆ ಖರ್ಚಾಗಿತ್ತು. ಸೊ ಹಾಗಾಗಿ ಸುಮ್ಮನೆ ಬರ್ಡನ್ ಮಾಡ್ಕೊಳ್ಳೋದು ಬೇಡ, ಏಕೆಂದರೆ ಒಂದೇ ಮಂತಲ್ಲಿ ಬಂದಿದೆ, ಗ್ಯಾಪ್ ಆಗಿ ಒಂದು ಮಂತು ಆ ಥರ ಗ್ಯಾಪ್ ಆಗಿದ್ದಿದ್ರೆ ಮಾಡ್ಬೋದಾಗಿತ್ತು. ಬಟ್ ಒಂದೇ ತಿಂಗಳಲ್ಲಿ ಆಯುಧ ಪೂಜೆನೂ ಬಂದಿದೆ, ದೀಪಾವಳಿನೂ ಬಂದಿದೆ, ಟ್ವೆಂಟಿ ಡೇಸ್ ಗ್ಯಾಪಲ್ಲಿ ಅಲ್ವಾ. ಸೊ ಹಾಗಾಗಿ ಜಾಸ್ತಿ ಆಡಂಬರ ಏನು ಬೇಡ, ನಾರ್ಮಲ್ ಸಿಂಪಲ್ ಪೂಜೆ ಮಾಡ್ಕೊಳ್ಳೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು ನಮ್ಮಿಬ್ರದ್ದು. ಸೊ ಹಾಗಾಗಿ ಅದೇ ಥರನೇ ಪ್ಲ್ಯಾನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಪೂಜೆ ಎಲ್ಲ ಮುಗಿಸಿ ಇಲ್ಲೇ ಕುತ್ಕೊಂಡು ವರ್ಕ್ ಮಾಡ್ತಾ ಇದ್ದೀನಿ, ಆಫೀಸ್ ವರ್ಕ್ದು. ಸೊ ಅಮ್ಮ ಬರ್ತಾರೆ ಮಧ್ಯಾಹ್ನ ಮೇಲೆ ಬರ್ತಾರೆ, ಒಂದು ಎರಡು ಎರಡೂವರೆ ಆಗ್ಬೋದು ಅಂತ ಅನ್ಕೋತೀನಿ. ಅವ್ರು ಬಂದಮೇಲೆ ಅಲ್ಲಿಂದ ಮನೆಗೆ ಹೋಗಿ ಪಾಪುನ ಎತ್ಕೊಂಡು ಆಮೇಲೆ ಹೊರಡ್ತೀವಿ. ನಾಳೆ ಬೆಳಗ್ಗೆ ಪೂಜೆ ಇದೆ ಅಂತ ಹೇಳಿದ್ದಾರೆ. ಸೊ ಟೈಮಿಂಗ್ಸ್ ಏನೂ ಹೇಳಿಲ್ಲ ನನಗೆ. ಸೊ ಬ್ಯಾಂಗ್ಳೂರ್ ರೀಚ್ ಆಗಿಬಿಟ್ರೆ ಬೇಕಾದ್ರೆ ಅಲ್ಲಿಂದ ನನಗೆ ಹತ್ತಿರ ಆಗುತ್ತೆ ಆಫೀಸು. ಸೊ ಹಾಗಾಗಿ ಎಷ್ಟು ಗಂಟೆಗೆ ಹೇಳಿದ್ರು ಅಲ್ಲಿಂದ ಹೋಗ್ಬೋದು, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಬಟ್ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಅಂದರೆ ಅವ್ರು ಯಾವಾಗ ಹೇಳ್ತಾರೆ ಗೊತ್ತೇ ಆಗಲ್ಲ. ಸೊ ಹಾಗಾಗಿ ಆ ಟೈಮಿಂಗ್ಸಿಗೆ ನಾನು ಕ್ಯಾಚ್ ಅಪ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ರಿಟರ್ನ್ ಬಂದುಬಿಡ್ತೀನಿ, ಉಳ್ಕೊಳ್ಳಲ್ಲ ಅಲ್ಲಿ. ಸೊ ವೆ I think Wednesday ಬರ್ತೀನಿ ಅಂತ ಅನ್ಕೋತೀನಿ, ರಿಟರ್ನ್ ಬಂದುಬಿಡ್ತೀನಿ. ವೆಡ್ನೆಸ್ಡೇ ಇಲ್ಲ ಥರ್ಸ್ಡೇ ಬರ್ತೀನಿ ವಾಪಸ್ಸು. ಸೊ ಸಂಡೇ ಪ್ರೋಗ್ರಾಮ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ ಒಂದು. ಸೊ ಹಾಗಾಗಿ ಉಳ್ಕೊಳ್ಳೋದಕ್ಕೇನು ಹೋಗಲ್ಲ. ಈಗೇನು ಅಮ್ಮಂಗೂ ರಜಾ ಇರಲ್ಲ, ಅಮ್ಮಂಗೂ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇವಾಗ ಈಗ ಇದೊಂದು ತ್ರೀ ಡೇಸ್ ಲೀವ್ ಇತ್ತು. ಸ ಲಾಸ್ಟ್ ಸ್ಯಾಟರ್ಡೇಯಿಂದನೂ ಕಂಟಿನ್ಯೂಸ್ ಆಗಿ ವೆಡ್ನೆಸ್ಡೇವರೆಗೂ ಅವ್ರಿಗೆ ಲೀವ್ ಇತ್ತು. ಬಟ್ ಈ ಟೈಮಲ್ಲಿ ಹೋಗಿರ್ಬೇಕಿತ್ತು. ಬಟ್ ಅವ್ರು ಕೆಲ್ಸಕ್ಕೆ ಕೊಟ್ಟೋಗ್ತಾರೆ, ನನಗೂ ಇರೋದಕ್ಕಾಗಲ್ಲ, ಬೇಜಾರಾಗುತ್ತೆ ಅಲ್ಲೂ. ಅಟ್ಲೀಸ್ಟ್ ಇಲ್ಲಿಗಾರು ಬಂದರೆ ಮನೇಲಿ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬ ಜಾಸ್ತಿ ಉಳ್ಕೊಳ್ತಾ ಇಲ್ಲ ಅಲ್ಲಿ. ಇವಾಗ ಲಾಸ್ಟ್ ವೀಕೇ ಬಂದಿರೋದಲ್ಲ, ಆಗಲೇ ಒಂದು ವಾರ ಆಯಿತು, ಮತ್ತೆ ಆಗಲೇ ಒಂದು ವಾರ ಹೋಗಿ ಸೇರಿಕೊಂಡ್ರೆ ಅಷ್ಟೇ ಆಮೇಲೆ. ಸೊ ಹಾಗಾಗಿ ಒಂದು ಟೂ ಡೇಸ್ ಇರ್ತೀನಿ ಅಷ್ಟೇ. ಇವತ್ತು ಹೋದರೆ ಇವತ್ತು, ನಾಳೆ ಅದೇ ವೆಡ್ನೆಸ್ಡೇ ಇಲ್ಲ ಥರ್ಸ್ಡೇ ಮಾರ್ನಿಂಗ್ ಅಂತ ಅನಿಸುತ್ತೆ ರಿಟರ್ನ್ ಬಂದುಬಿಡ್ತೀನಿ, ಉಳ್ಕೊಳ್ಳಲ್ಲ. ಸೊ ಸಂಡೇ ಪ್ರೋಗ್ರಾಮ್ ಇರೋದ್ರಿಂದ. ಸೊ ನೆಕ್ಸ್ಟ್ ಇನ್ಯಾವಾಗಾದರೂ ಹೋಗಿ ಸ್ಟೇ ಆಗೋಣ, ಏಕೆಂದರೆ ಹೋಗ್ತಾನೇ ಇರ್ತೀವಿ. ಪಾಪಗೆ ಹುಷಾರಿಲ್ಲ ಅನ್ನೋದೇ ಒಂದಿದು ಅಷ್ಟೇ. ಸೊ ಅವನಿಗಿನ್ನೂ ಕಫನೇ ಕಮ್ಮಿ ಆಗ್ತಾಯಿಲ್ಲ, ಎಷ್ಟು ತೋರಿಸಿದ್ರು ಅಷ್ಟೇ. ಬಟ್ ಈ ವೆದರ್ಗೆ ಎಲ್ಲ ಮಕ್ಳಿಗೂ ಅಷ್ಟೇ, ನನ್ನ ಮಗು ಅಂತ ಅಲ್ಲ, ಎಲ್ಲ ಮಕ್ಳಿಗೂ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಹಾಗಾಗಿ ಸೊ ಪಾಪ ಅವ್ನು ಬೆಳಗ್ಗೆ ಅವನ್ನ ರೆಡಿ ಕೂಡ ಮಾಡಿರಲಿಲ್ಲ. ಊರ ಕಡೆ ಸ್ವಲ್ಪ ಕರೆಂಟ್ ತೆಗಿತಾ ಇದ್ದಾರೆ, ನೀರು ಕೂಡ ಬಿಸಿನೀರು ಕೂಡ ಕಾದಿರಲಿಲ್ಲ. ಹಾಗಾಗಿ ಅವನಿಗೆ ಸ್ನಾನ ಏನು ಮಾಡಿಸ್ದೆ ಬಂದುಬಿಟ್ಟಿದ್ದೀನಿ. ಈವ್ನಿಂಗ್ ಹೋಗಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಂಗೆ ಬೇರೆ ಟೈಮ್ ಆಗುತ್ತೆ ಆಫೀಸ್ ವರ್ಕಿಗೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಟೈಮ್ ಕೊಡೋಕೆ ಹೋಗಲಿಲ್ಲ ಅವನಿಗೆ. ಸೊ ತಿಂಡಿ ಎಲ್ಲ ಮಾಡಿಸ್ಬಿಟ್ಟು ನಾನು ತಿಂಡಿ ಮಾಡ್ಕೊಂಡು ಆಫ್ ಅಂಗಡಿ ಹತ್ರ ಬಂದುಬಿಟ್ಟು ಬೇಗ ಪೂಜೆ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಲೆವೆನ್ ತರ್ಟಿ ಏನೋ ಆಗಿಬಿಟ್ಟಿತ್ತು ಬಂದು ಅಂಗಡಿ ಹತ್ರ ಪೂಜೆ ಮಾಡೋಷ್ಟರಲ್ಲಿ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ, ಸಾಕು ಅನಿಸುತ್ತೆ. ಇನ್ನು ನೆಕ್ಸ್ಟ್ ಬರ್ತಾ ಇರುತ್ತೆ ಹಬ್ಬಗಳು. ನೆಕ್ಸ್ಟ್ ಇನ್ನು ಸಂಕ್ರಾಂತಿ ಬರುತ್ತೆ, ಯುಗಾದಿ ಬರುತ್ತೆ, ಶಿವರಾತ್ರಿ ಬರುತ್ತೆ, ಎಲ್ಲ ಹಬ್ಬಕ್ಕೂ ನನಗೆ ಮಾಡ್ತಾನೆ ಇರ್ತೀವಿ. ಬಟ್ ಏನೋ ಇವತ್ತು ಸ್ವಲ್ಪ ಅಂದರೆ ತೀರಾ ಸಿಂಪಲ್ಲು ಅಲ್ಲ, ತೀರಾ ಗ್ರ್ಯಾಂಡು ಅಲ್ಲ, ಆ ರೀತಿ ನಡುವೆ ಮಾಡಿದ್ದೀವಿ. ಸೊ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ ದೇವರಿಗೆ. ಸಾಕು ಇಷ್ಟೇ, ಜಾಸ್ತಿ ಆಡಂಬರ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಸೊ ಮಧ್ಯಾಹ್ನ ಮೇಲೆ ಹೊರಡಬೇಕು ಬ್ಯಾಂಗ್ಳೂರ್ಗೆ ಹೋಗಿ. ಪಟಾಕಿ, ನನಗಂತೂ ಪಟಾಕಿ ಹಚ್ಚೋದಕ್ಕೆ ಭಯ ಆಗುತ್ತೆ. ಸೊ ನಾನು ಯಾವತ್ತೂ ಪಟಾಕಿ ಹೊಡೆದಿಲ್ಲ. ಸೊ ಹಚ್ಚಿದ್ರೆ ಹೂಕುಂದ ಬರುತ್ತಲ್ಲ, ಹೂಕುಂದ, ಸುರ್ಸುರ್ ಬತ್ತಿ ಇದಿಷ್ಟೇ ನಾನು ಯು ಹಚ್ಚೋದು. ಸೊ ಈ ಸರಿ ಪಾಪುನು ಅವನಿಗೆ ಹೂಕುಂದ ಅಂದರೆ ಅದು ಮೇಲ್ಗಡೆ ಸ್ಪಾರ್ಕಲ್ ಎಲ್ಲ ಹೋಗುತ್ತಲ್ಲ, ಸೊ ಅದನ್ನ ನೋಡೋದಕ್ಕೆ ಅವನಿಗೆ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ನೈಟು ಹೋಗ್ಬಿಟ್ಟು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಬ್ಯಾಂಗ್ಳೂರಲ್ಲೇ ತೊಗೊಳ್ತೀನಿ ಸ್ಪಾರ್ಕಲ್ಲು ಮತ್ತು ಸುಸುರು ಬತ್ತಿ ಎಲ್ಲ ತೊಗೊಂಡು ಅದೇ ಸಾಕು ನಮಗೆ. ಇನ್ನೇನು ಡಮ್ ಡಮ್ ಅನ್ನೋ ಪಟಾಕಿ ಎಲ್ಲ ನಮ್ಗೆ ನಿಜವಾಗಿ ಹೊಡೆಯೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಬ್ಯಾಂಗ್ಳೂರಲ್ಲಿ ಎದುರುಗಡೆ ಅಪಾರ್ಟ್ಮೆಂಟ್ ಇರೋದ್ರಿಂದ ತುಂಬ ಹೆವಿ ಸೌಂಡ್ಸ್ ಬರ್ತಾ ಇರುತ್ತೆ. ನನಗೆ ಆ ಪಟಾಕಿ ಸೌಂಡ್ ಕೇಳಿದ್ರೇ ಆಗಲ್ಲ ನನಗೆ. ಸೊ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಪಟಾಕಿ ಹಚ್ಚೋದಕ್ಕೂ ಭಯ ಆಗುತ್ತೆ, ಅದೊಂದು ಅದೊಂದು ಮಾಡಲ್ಲ ನಾನು. ಸೊ ಈವ್ನಿಂಗು ದೀಪ ಹಚ್ಚೋದು ಮನೇಲಿ ಅಷ್ಟೇ, ಇಲ್ಲಿದ್ದರೂ ಅಷ್ಟೇ ಅಲ್ಲಿದ್ದರೂ ಅಷ್ಟೇ, ಪಟಾಕಿ ಏನು ಹಚ್ಚೋಕೆ ಹೋಗಲ್ಲ ನಾವು. ಸೊ ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ವಿ. ಆ್ಯಂಡ್ ಅಮ್ಮ ಬಂದಮೇಲೆ ಹೊರಡಬೇಕು. ಸೊ ಫೈನಲಿ ಬ್ಯಾಂಗ್ಳೂರು ರೀಚ್ ಆದೆ. ಬಂದಾಗಲೇ ಐದು ಗಂಟೆ ಆಗಿತ್ತು ಅಂತ ಅನಿಸುತ್ತೆ, ನಾಲ್ಕು ನಾಲ್ಕು ಗಂಟೆನೋ ಆಗಿತ್ತು ರಾಮನಗರ ಬಿಟ್ಟಾಗ. ಅಮ್ಮ ಬಂದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿಂದ ಮನೆಗೆ ಹೋಗಿ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಳೋದಿತ್ತು ನಾಳೆ ಒಂದು ದಿನಕ್ಕಷ್ಟೇ. ಸೊ ಅವನಿಗೆ ಜಾಸ್ತಿ ಬೇಕಾಗುತ್ತೆ, ಪ್ಯಾಂಟ್ಸ್ ಎಲ್ಲ ತೊಗೋಬೇಕಿತ್ತಲ್ಲ. ಸೊ ಹಾಗಾಗಿ ಎಲ್ಲ ತೊಗೊಂಡು ಅವನ್ನ ಕರ್ಕೊಂಡು ಮನೆಗೆ ಐದು ಗಂಟೆಗೆ ಬಂದ್ವಿ. ಸೊ ಇವಾಗ ಅಮ್ಮ ಬೆಳಗ್ಗೆ ಇವತ್ತು ಪೂಜೆ ಮಾಡಿರಲಿಲ್ಲ, ಹಾಗಾಗಿ ನನ್ನೇ ಇವಾಗ ಪೂಜೆ ಮಾಡು ಅಂತಿದ್ದಾರೆ. ಸ್ವಲ್ಪ ಕತ್ತಲೆ ಆಗಲಿ, ದೀಪ ಎಲ್ಲ ಹಚ್ಚಬೇಕು ಆಚೆ ಕಡೆ ಬಾಗಿಲಲ್ಲಿ. ಸೊ ಹಾಗಾಗಿ ನೀನೇ ಮಾಡು ಅಂತ ಹೇಳಿದ್ರು. ಎಲ್ಲ ಒರೆಸಿ ಗುಡಿಸಿ ಎಲ್ಲ ಕ್ಲೀನೆಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ಇವಾಗ ನಾನು ಹೆಂಗಿದ್ರು ಸ್ನಾನ ಮಾಡ್ಕೊಂಡಿದ್ದೀನಲ್ಲ, ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಮೇಲೆಲ್ಲ ಪೂಜೆ ಮಾಡಬೇಕು, ಹೂವು ಎಲ್ಲ ಹಾಕ್ಬಿಟ್ಟು ಸಂಜೆ <clears throat> ಕತ್ತಲೆ ಆದಮೇಲೆ ಸ್ವಲ್ಪ ಬಾಗಿಲಲ್ಲಿ ದೀಪ ಹಚ್ಚೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬರಬೇಕಾದ್ರೆ ಟ್ರಾಫಿಕ್ ಏನು ಇರಲಿಲ್ಲ, ಬೇಗನೆ ಬಂದ್ಬಿಟ್ವಿ. ಒನ್ ಅವರ್ ಅಷ್ಟರಲ್ಲೆಲ್ಲ ರೀಚ್ ಆಗೋದ್ವಿ. ಅಂದರೆ ಸ್ವಲ್ಪ ಸ್ಲೋ ಆಗಿ ಬಂದಂದರೆ ಧೂಳು ಜಾಸ್ತಿ ಇತ್ತು. ಸೊ ಹಾಗಾಗಿ ಜಾಸ್ತಿ ಬೇಗ ಬರ ಫಾಸ್ಟಾಗೇನು ಬರೋಲ್ಲ, ಯೂಶ್ವಲಿ ಬರೋದೇ ಸ್ಲೋಗೆ ಬರ್ತೀನಿ ನಾನು. ಸೊ ಹಾಗಾಗಿ ಬಂದಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೋಬೇಕು. ನೈಟು ಏನು ಪ್ರೋಗ್ರಾಮ್ ಇದೆ, ಏನು ಪ್ಲ್ಯಾನ್ ಇದೆ ಗೊತ್ತಿಲ್ಲ. ಅಮ್ಮ ಆಲ್ರೆಡಿ ಡ್ಯೂಟಿಗೆ ಹೊಟ್ಟೋದ್ರು ಅವರು. ಇನ್ನು ಬರೋದೇ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗುತ್ತೆ ಮನೆಗೆ. ಸೊ ಅವ್ರು ಬಂದಮೇಲೆ ಏನಾರು ಡಿಸೈಡ್ ಮಾಡಬೇಕು ಏನು ಮಾಡೋದು ಅಂತ. ಸೊ ಅಲ್ಲಿವರೆಗೂ ಮನೇಲಿ ಪೂಜೆ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನಿನ್ನೆಯಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ನಿನ್ನೆ ಎಲ್ಲ ಫುಲ್ ಮನೆ ಕ್ಲೀನಿಂಗು, ಬಟ್ಟೆ ವಾಷಿಂಗು ಜಾಸ್ತಿ ಇತ್ತು. ಸೊ ಹಾಗಾಗಿ ಸಿಗೋದೊಂದು ಸಂಡೇನೂ ರೆಸ್ಟ್ ಮಾಡೋಕ್ಕಾಗಿಲ್ಲ, ಫುಲ್ ವರ್ಕ್ ಇತ್ತು. ಆ್ಯಂಡ್ ಇವತ್ತು ಎಲ್ಲ ಓಡಾಟ, ಬೆಳಗ್ಗೆನೂ ಬೇಗ ಎದ್ದೆ, ಮನೇಲೆಲ್ಲ ಮಾಡ್ಕೊಂಡು ಇಲ್ಲೂ ಮಾಡಬೇಕು ಇವಾಗ. ಸೊ ಹಾಗಾಗಿ ಸ್ವಲ್ಪ ಟಯರ್ಡ್ನೆಸ್ ಕಾಣಿಸ್ತಾ ಇದೆ. ಮತ್ತು ಡ್ರೈವ್ ಮಾಡ್ಕೊ ಬೇರೆ ಬಂದಲ್ಲ, ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ, ಧೂಳು ಹೆವಿ ಬರ್ತಾಯಿತ್ತು. ಹಾಗಾಗಿ ಇವಾಗ ಪೂಜೆ ಮಾಡ್ಕೊಬಿಡೋಣ. ಸೊ ನೋಡ್ತಾ ಇರ್ಬೋದು, ನಾನು ಇಲ್ಲೂ ಕೂಡ ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ. ಹೂವದ ರೇಟು ತುಂಬ ಜಾಸ್ತಿನೇ ಆಗೋಗಿದೆ. ಸೊ ಇಲ್ಲಿ ಬೆಂಗಳೂರಲ್ಲಿ ನಾವು ಕೊಂಡುಕೊಂಡೇ ಹೂವು ಮುಡಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪನೇ ತೊಗೊಬಂದಿದ್ರು, ಒಂದು ಅರ್ಧ ಕೆ ಜಿ ಹಂಡ್ರೆಡ್ ರುಪೀಸ್ ಏನೋ ಹೇಳಿದ್ರಂತೆ. ಸೊ ತೊಗೊಬಂದು ಇಟ್ಟಿದ್ರು. ಅದನ್ನೇ ಬಿಡುವ ಮಾಡಿ, ಅಂದರೆ ಕಟ್ಟೋದಕ್ಕೆ ಹೋದೆ ಎಲ್ಲ ಉದುರೋಗ್ತಾ ಇದೆ ಹೂವು. ಆಗಲೇ ಮೊನ್ನೆನೋ ಮೊನ್ನೆನೋ ತೆಗೆದಿಟ್ಕೊಂಡಿರ್ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಕಟ್ಟೋದಕ್ಕೆ ಹೋಗಲಿಲ್ಲ. ಕಳ್ಶಕ್ಕೆ ಮಾತ್ರ ಒಂದು ಸ್ವಲ್ಪ ಗುಚ್ಚಿನ ಥರ ಕಟ್ಬಿಟ್ಟು ಕಳ್ಶಕ್ಕೆ ಆ ಥರ ಮುಡಿಸ್ಕೊಂಡಿದ್ದೀನಿ. ಇಲ್ಲೂ ಕೂಡ ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ. ಅಮ್ಮ ಆಯುಧ ಪೂಜೆಲೆಲ್ಲ ಮಾಡಿದ್ರಲ್ವಾ, ಸೊ ಲಾಸ್ಟು ನಾವಂತೂ ವಾರ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಸಿಂಪಲಾಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಹೊಸ್ಲಿಗೆ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಹೊರಗಡೆ ದೀಪ ಹಚ್ಕೊಂಡಿದ್ದೀನಿ. ಇದು ನಾನು ಲಾಸ್ಟ್ ಇಯರ ಅದ್ರ ಲಾಸ್ಟ್ ಇಯರ ನೆನಪಿಲ್ಲ ನನಗೆ, ಮೇ ಬಿ ಲಾಸ್ಟ್ ಇಯರ್ ಅಂತ ಅನ್ಕೋತೀನಿ. ಅವಾಗ ತಂದಿಟ್ಕೊಂಡಿರೋ ದೀಪ ಇದು. ಸೊ ಇಲ್ಲಿ ಗಾಳಿ ಜಾಸ್ತಿ ಬೀಸ್ತಾ ಇರುತ್ತೆ, ನಾರ್ಮಲ್ ದೀಪ ಇಟ್ಟರೆ ಆರೇ ಹೋಗ್ಬಿಡುತ್ತೆ. ಸೊ ಗ್ಲಾಸಲ್ಲಿ ಇಟ್ಟಿದ್ರು ಕೂಡ ಈ ಕಡೆದು ಆರು ಹೋಗ್ತಾನೆ ಇದೆ. ಆಗಲೇ ಎರಡು ಸರಿ ಹಚ್ಚಿದ್ದೀನಿ ನಾನು. ಸೊ ಅದಕ್ಕೆ ಗ್ಲಾಸಲ್ಲಿದ್ದರೆ ಅಟ್ಲೀಸ್ಟ್ ಉರಿತಾ ಇರುತ್ತೆ ದೀಪ ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ಇಯರೇ ತೊಗೊಂಡಿದ್ದೆ ಅನ್ಸುತ್ತೆ ಮೇ ಬಿ.
ಸೊ ನನಗೆ ಈ ಥರ ಹೊಸ್ಲುಗಳಿಗೆ ನನಗೆ ಈ ರೀತಿ ಅಲಂಕಾರ ಮಾಡೋದಕ್ಕೆ ಇಷ್ಟ. ಈ ಥರ ದೊಡ್ಡದಾಗಿದ್ರೆ ರಂಗೋಲಿ ಹೇಗೆ ಬೇಕಂದ್ರೆ ಹಾಗೆ ಬಿಡ್ಬೋದು. ನಮ್ಮ ಮನೇಲಿ ಸ್ವಲ್ಪ ಚಿಕ್ಕದ್ರಿ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗೇ ಬಿಡಬೇಕು. ಆ್ಯಂಡ್ ಅದನ್ನು ನನ್ನ ಮಗ ಕೆಡಿಸಿ ಮಡಗಿದ್ದಾನೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಖುಷಿ ಆಗುತ್ತೆ ನನಗೆ. ಪಟಾಕಿ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ತುಳಸಿ ಹತ್ರನೂ ಅಷ್ಟೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಹೂವು ಎಲ್ಲ ಮುಚ್ಕೊಂಡು ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡು. ಇಷ್ಟೇ. ಹೇಗೆ ಅನ್ನಿಸ್ತು ನಾನು ಮಾಡಿರೋ ಪೂಜೆ? ಸಿಂಪಲಾಗೇ ಮಾಡ್ಕೊಂಡಿದ್ದೀವಿ, ಜಾಸ್ತಿ ಏನು ಗ್ರ್ಯಾಂಡ್ ಮಾಡೋಕ್ಕೋಗಿಲ್ಲ. ಯಾವಾಗಲೂ ಹೀಗೆ ಮಾಡೋದು. ಸ್ವಲ್ಪ ಹೂವು ಎಲ್ಲ ತೊಗೊಂಬಂದು ಹಾಕ್ಬೋದಾಗಿತ್ತು, ಬಟ್ ಹೂದ ರೇಟ್ ಜಾಸ್ತಿ ಆಗಿರೋದ್ರಿಂದ ಬಿಡು ಹೂವನ್ನೇ ಹಾಕ್ಬಿಟ್ಟು ಸಿಂಪಲಾಗಿ ಮಾಡ್ಕೊಂಡು, ಯಾಕೆಂದರೆ ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಪೂಜೆ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಅದು ಪಟಾಕಿ ಸೌಂಡಿಗೆ ಕೇಳಿಸ್ತಿದ್ಯಾ ಇಲ್ವಾ ಗೊತ್ತಾಗ್ತಾ ಇಲ್ಲ, ತುಂಬ ಪಟಾಕಿ ಹೊಡಿತಾ ಇದ್ದಾರೆ. ಹಳ್ಳಿಗಳ ಕಡೆ ಸ್ವಲ್ಪ ಕಮ್ಮಿನೇ ಪಟಾಕಿ ಎಲ್ಲ. ಸೊ ಬಟ್ ಇಲ್ಲಿ ಸಿಟೀಲಿ ಅಂತ ಅಂದರೆ ಯಾವಾಗ ಪ್ರತಿ ರೋಡಲ್ಲೂ ಹೊಡಿತಾನೆ ಇರ್ತಾರೆ ಪಟಾಕಿಗಳು. ಇಷ್ಟೊತ್ತು ಇಲ್ಲಿ ಎದುರುಗಡೆ ಬಿಲ್ಡಿಂಗಲ್ಲಿ ಹೊಡಿತಾ ಇದ್ರು, ಸ್ವಲ್ಪ ಕಿವಿ ಎಲ್ಲ ನೋವ್ತಾ ಇದೆ. ಆ್ಯಂಡ್ ನಾನು ಓಲೆ ಹಾಕೊಂಡಿಲ್ಲ, ಸ್ವಲ್ಪ ದೊಡ್ಡ ಓಲೆ ಹಾಕ್ಕೊಂಡ್ಬಿಟ್ಟಿದ್ನಲ್ಲ, ಕಿವಿ ಪೇಯ್ನ್ ಬರ್ತಾಯಿತ್ತು. ಸೊ ಹಾಗಾಗಿ ಓಲೆನೇ ಹಾಕೊಳ್ದಂಗೆ ಪೂಜೆ ಮಾಡಿದ್ದೀನಿ, ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೇನೆ. ಸೊ ವೆದರ್ ಕೂಡ ಹಂಗೆ ಇದೆ, ಮಳೆ ಬರೋ ಥರ ಇದೆ. ಗಾಳಿ ಬೀಸೋದಕ್ಕೆ ಆ ದೀಪ ಉರಿಯುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸೊ ಹಾಗೂ ಪೂಜೆ ಮಾಡ್ಕೊಂಡಿದ್ದೀನಿ, ಖುಷಿ ಆಗ್ತಿದೆ. ಪ್ರತಿ ವರ್ಷವೂ ಈ ಥರ ಮಾಡೋದಕ್ಕೆ ನನಗೆ ದೀಪಾವಳಿ ಹಬ್ಬ ಅಂದ್ರೇ ಒಂಥರ ಖುಷಿ. ಏಕೆಂದರೆ ಆಯುಧ ಪೂಜೆ, ದೀಪಾವಳಿ, ವರಮಹಾಲಕ್ಷ್ಮಿ ಥರ ಬಂದರೆ ಖುಷಿ ಆಗ್ತಿತ್ತು. ಮನೇಲೂ ಮಾಡ್ತಿದ್ದೆ, ಆಫೀಸಲ್ಲೂ ಮಾಡ್ತಿದ್ದೆ, ಸೊ ನಮ್ಮ ಮನೇಲೂ ಮಾಡ್ತೀನಿ. ಮೂರು ಕಡೆ ಮಾಡೋದ್ರಿಂದ ದೊಡ್ಡ ಖುಷಿ ಕೊಡುತ್ತೆ ನನಗೆ. ದೇವ್ರ ಪೂಜೆ ಮಾಡೋದಕ್ಕೆ ನನಗೆ ಯಾವಾಗಲೂ ಬೇಜಾರೇ ಆಗಲ್ಲ. ಸೊ ಹಾಗಾಗಿ ಈ ಸರಿ ಈ ಥರ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ತುಂಬ ಪಟಾಕಿ ಸೌಂಡ್ ಬರ್ತಾ ಇದೆ, ಆಲ್ರೆಡಿ ತಲೆನೋವ್ತಾ ಇದೆ ನಂಗೆ. ಪಟಾಕಿ ಸೌಂಡು ಅಂದರೆ ಆಗಲ್ಲ, ಕೇಳಿಸ್ತಿರ್ಬೋದು ಎಷ್ಟು ಸೌಂಡ್ ಬರ್ತಾ ಇದೆ ಅಂತ. ಪಾಪನೂ ಕೂಡ ಎದುರ್ಕೊಳ್ತಾ ಇದ್ದಾನೆ ಪಟಾಕಿ ಸೌಂಡ್ಗೆ, ಅವನಿಗೆಲ್ಲ ಹೊಸ್ದೇ ಅಲ್ಲ ಇದು. ಸೊ ಹಾಗಾಗಿ ಪಟಾಕಿ ನಾವೇನು ತಂದಿಲ್ಲ, ನೋಡೋಣ ಅಮ್ಮ ಬಂದಮೇಲೆ ಹೊರಗಡೆ ಹೋದರೆ ಅದೇ ಹೂಕುಂದ ಹೇಳ್ದಲ್ಲ, ಹೂಕುಂದ ಸುರ್ಸುರ್ಬತ್ತಿ ಅಷ್ಟೇ ತೊಗೊಬರೋಣ ಅಷ್ಟ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಒಂದೇ ದಿನ ಇರೋದು ಬ್ಯಾಂಗ್ಳೂರಲ್ಲಿ. ಸೊ ನಾನು ಬುಧವಾರನೇ ರಿಟರ್ನ್ ಆಗ್ತಾಯಿದ್ದೀನಿ. ಹಾಗಾಗಿ ಇದಿಷ್ಟೇ. ವ್ಲಾಗ್ ಕಂಟಿನ್ಯೂ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನನ್ನ ವೀಡಿಯೋಸ್ನ ಪ್ಲೀಸ್ ಪೂರ್ತಿ ವಾಚ್ ಮಾಡಿ, ವ್ಯೂಸ್ ಬರೋ ಥರ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಮಾಡ್ತಿರೋ ವೀಡಿಯೋಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇಲ್ಲ ಏನಾದರೂ ಕೊರತೆ ಇದ್ದರೆ ನೀವು ಅದನ್ನು ನನಗೆ ಮೆನ್ಷನ್ ಮಾಡಿದ್ರೆ ನಾನು ಅದನ್ನು ತಿದ್ಕೊಳ್ತಾ ಹೋಗ್ತೀನಿ. ಏಕೆಂದರೆ ನಾವು ಹೊಸಬ್ರಾಗಿರೋದ್ರಿಂದ ನಮಗೂ ಕಲ್ತ್ಕೊಳ್ಳೋದು ತುಂಬ ಇರುತ್ತೆ. ಸೊ ಹಾಗಾಗಿ ಇದನ್ನು ಹೇಳ್ತಾನೆ ಇರ್ತೀನಿ ಪ್ರತಿ ವ್ಲಾಗಲ್ಲೂ ಕೂಡ. ಆ್ಯಂಡ್ ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅಮ್ಮ ಬಂದಮೇಲೆ ಏನು ಊಟ ಮಾಡ್ತಾರೋ ಗೊತ್ತಿಲ್ಲ, ಅಡುಗೆ ಊಟಕ್ಕೆ ಏನು ಮಾಡೋದೋ ಗೊತ್ತಿಲ್ಲ, ಏನೂ ಮಾಡಿಲ್ಲ ಅವರು. ಸೊ ಪಾಪುಗೆ ರೈಸ್ ಮಾಡಿ ಸ್ವಲ್ಪ ಬೇಳೆ ಕೂಗಿಸ್ಬಿಟ್ಟು ಅವನಿಗೆ ತಿನ್ನಿಸ್ತೀನಿ. ಅಮ್ಮ ಚಪಾತಿ ಏನೋ ಮಾಡ್ತೀನಿ ಅಂತಿದ್ರು, ಸೊ ಏನು ಮಾಡ್ತಾರೋ ಗೊತ್ತಿಲ್ಲ, ಅಮ್ಮ ಬಂದಮೇಲೆ ಡಿಸೈಡ್ ಆಗುತ್ತೆ. ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಅಷ್ಟರಲ್ಲಿ ಬಂದುಬಿಡ್ತಾರೆ. ಆಲ್ರೆಡಿ ಏಳು ಗಂಟೆ ಆಗಿದೆ, ನಾನೇ ಇಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಲ್ಲೇ ಇಷ್ಟೊಂದು ಲೇಟ್ ಆಗಿಬಿಟ್ಟಿದೆ. ಸೊ ಇನ್ನೇನು ಮಳೆ ಬರೋ ಥರ ಇದೆ. ಆಲ್ರೆಡಿ ನಾವು ಊರಿಂದ ಬರಬೇಕಾದ್ರೂ ಸ್ವಲ್ಪ ಹನಿ ಆಗ್ತಾ ಇತ್ತು, ಈಗ ಮತ್ತೆ ಏನೋ ಸ್ಟಾರ್ಟ್ ಆಗಿದೆ ಮಳೆ ಹನಿ. ಅದೇ ಬೇಜಾರು ಬೆಂಗಳೂರಲ್ಲಿ ಯಾವಾಗಲೂ ಯಾವಾಗಂದ್ರೆ ಅವಾಗ ಮಳೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೂ ತ್ರೀ ಡೇಸ್ ಇದೆ, ಕಂಟಿನ್ಯೂ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ನ ಇವತ್ತು ಸಪ್ರೇಟ್ ಇರುತ್ತೆ, ನಾಳೆ ವ್ಲಾಗು ನಾಳೆ ಸಪ್ರೇಟ್ ಮಾಡ್ತೀನಿ. ಆಫೀಸದ್ದು ಎಲ್ಲ ವ್ಲಾಗ್ನ ನಾಳೆ ದಿನ ಬೇರೆ ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಸೊ ಅದನ್ನು ಬರುತ್ತೆ.
ಹಾಗೆ ಮನೇಲಿ ಸ್ವಲ್ಪ ತರಕಾರಿ ಖಾಲಿ ಆಗಿತ್ತು. ಬೆಳಗ್ಗೆ ಟಿಫನ್ಗೆ ಇದು ತರಕಾರಿ ಬಾತ್ ಮಾಡ್ತೀನಿ ಅಂದರು ಅಮ್ಮ. ಸೊ ಹಾಗಾಗಿ ಹಾಸ್ಪಿಟಲಿಂದ ಒಂಬತ್ತು ಗಂಟೆಲಿ ಬಂದ್ರಲ್ಲ, ಸೊ ಅವಾಗ ಹೊರಗಡೆ ಹೋಗ್ಬಿಟ್ಟು ತೊಗೊಬರೋಣ, ಹೆಂಗೂ ಪಾಪನ ಬೆಳಗ್ಗೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ, ಸೊ ಹೊರಗಡೆ ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಆಚೆ ಕರ್ಕೊಂಡು ತರಕಾರಿ ತೊಗೊಬರೋಣ ಅಂತ ಹೋಗಿದ್ವಿ. ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಲ್ಲಿಗೆ ನನ್ನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿನ ವ್ಲಾಗ್ನ. ಸೊ ಯಾರು ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ವ್ಲಾಗ್ನ ಪೂರ್ತಿಯಾಗಿ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಪೂರ್ತಿಯಾಗಿ ವಾಚ್ ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲ thanks, thanks for watching ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಆಗ್ತಿದೆ. Thanks for watching.